ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವು ಇಲ್ಲಿ ಸೇರಿರೋ ಉದ್ದೇಶ ಏನು ಅಂದರೆ, ನಿಮಗೆ ಶಿವಮೊಗ್ಗ ಜನತೆಗೆ ಹಾಗೂ ರಾಜ್ಯದ ಜನತೆಗೆ ಗೊತ್ತಿದ್ದಂಗೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಗಸ್ಟ್ ನೈನ್ ಟೆನ್ ಅಂತಾರಾಷ್ಟ್ರೀಯ ಇಂಟರ್ನ್ಯಾಷನಲ್ ಟೂರ್ನಿಮೆಂಟನ್ನು ಇಟ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಒಂದು ಪ್ರೆಸ್ ಮೀಟ್ ಮಾಡಿ ನಮ್ಮ ಶಿವಮೊಗ್ಗ ಜನತೆಗೆ ಹಾಗೂ ರಾಜ್ಯ ಜನತೆಗೆ ಎಲ್ರಿಗೂ ತಿಳಿಸ್ಬೇಕಾಗಿರೋ ಉದ್ದೇಶದ ಮೇಲೆ ಇವತ್ತು ಪ್ರೆಸ್ ಮೀಟ್ ಮಾಡಿದ್ದೀವಿ. ಈ ಕಾರ್ಯಕ್ರಮದ ವಿಶೇಷತೆ, ಈ ಟೂರ್ನಿಮೆಂಟ್ ವಿಶೇಷತೆ ಏನಪ್ಪ ಅಂದರೆ, ಎಲ್ಲ ಒಂಥರ ಏಷ್ಯಾ ಏಷ್ಯಾದಲ್ಲೇ ಒಂದು ಆ, ಒಂದು ವೈವಿಧ್ಯಮಯ ಒಂದು ದೊಡ್ಡ ಮಟ್ಟಕ್ಕೆ ನಡೆಯುವಂಥ ಟೂರ್ನಿಮೆಂಟ್ ಇದು. ಅದಕ್ಕೆ ರಾಜ್ಯದ ನಾನಾ ಕಡೆ ಎಲ್ಲ ಆಲ್ಮೋಸ್ಟ್ ರಾಜ್ಯದ ಎಲ್ಲ ಜಿಲ್ಲೆಗಳಿಂದನೂ ಎಲ್ಲ ತಾಲೂಕುಗಳಿಂದನೂ ಇದಕ್ಕೆ ಪಾರ್ಟಿಸಿಪೇಷನ್ ಎಲ್ಲ ಬರ್ತಾ ಇದ್ದಾರೆ. ಮತ್ತು ಹಾಗೂ ಶ್ರೀಲಂಕಾ, ಮಲೇಷಿಯಾ, ಅಮೇರಿಕಾ ಮತ್ತು ನೇಪಾಳು ಅಲ್ಲಿಂದನೂ ಎಲ್ಲ ಪಾರ್ಟಿಸಿಪೇಷನ್ ಬರ್ತಿದ್ದಾರೆ. ಈ ಅದ್ಧೂರಿಯಾದಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು ಮತ್ತು ಇಲ್ಲಿರೋ ಲೋಕಲ್ಸು ಎಲ್ಲರೂ ಬರ್ತಿದ್ದಾರೆ ಮತ್ತು ಇಲ್ಲಿರೋ ಜನತೆ ಹಾಗೂ ಇಲ್ಲಿರುವ ಪ್ರತಿಯೊಬ್ಬ ನಾಯಕರು, ಪ್ರಮುಖರು ಎಲ್ಲರೂ ಬರ್ತಿದ್ದಾರೆ. ಈ ಕಾರ್ಯಕ್ರಮ ಭಾರಿ ಅದ್ಭುತವಾಗಿ ಆ, ಆ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಡೀತಾ ಇದೆ. ಈ ವರ್ಷ ಇನ್ನೂ ಅದ್ಧೂರಿಯಾಗಿ ನಡೀತಾ ಇರೋದು ಕಾರ್ಯ ವಿಶ- ವಿಶೇಷತೆ ಈ ಸಲ. ಆದ್ದರಿಂದ ಎಲ್ಲ ಜನತೆಯಲ್ಲೂ ನಾವು ಮನವಿ ಮಾಡೋದೇನು ಅಂದರೆ, ದಯವಿಟ್ಟು ಜನತೆ ಸಹಕಾರ ನಮಗೆ ತುಂಬ ಮುಖ್ಯ. ನಮ್ಮ ಸಿಟಿ ಕರಾಟೆ ಅಸೋಸಿಯೇಷನ್ ವತಿಯಿಂದ ಇವತ್ತು ಜನತೆಗೆ ಏನು ಹೇಳ್ತಾ ಇದೀವಿ ಅಂದರೆ, ಒಂಬತ್ತು ಹತ್ತಕ್ಕೆ ದಯವಿಟ್ಟು ಇಲ್ಲಿ ಶಿವಮೊಗ್ಗ ಜನತೆನೇ ಆಗಲಿ, ಆಮೇಲೆ ಪೇರೆಂಟ್ಸ್ ಆಗಲಿ, ಬರೋರು ಎಲ್ಲರೂ ಬಂದು ಈ ಕಾರ್ಯಕ್ರಮ ಅದ್ಭುತವಾಗಿ ಯಶಸ್ವಿಗೊಳಿಸ್ಬೇಕಾಗಿ ತಮ್ಮಲ್ಲಿ ಈ ಸಲ ಪ್ರೆಸ್ ಮೀಟ್ ಮೂಲಕ ಕೇಳ್ಕೊತಾ ಇದ್ದೀವಿ. ನನ್ನ ಹೆಸರು ರಾಘವೇಂದ್ರ.
ನಮಸ್ತೆ. ಕರ್ನಾಟಕದ ಜನಗಳಿಗೆ ನಮಸ್ತೆ ಹಾಗೂ ಹೊರಗಡೆ ದೆ- ಆ, ಇರುವಂತಹ ಎಲ್ಲ ರಾಜ್ಯಗಳ ಆ, ಕರಾಟೆಯ ಇರುವಂತಹ ಮಾಸ್ಟರ್ಗಳು ನಮಸ್ತೆ. ಇಲ್ಲಿ ನಾವು ವರ್ಷ ವರ್ಷ ಆಗಸ್ಟ್ನಲ್ಲಿ ಆ, ಕರಾಟೆ ಚಾಂಪಿಯನ್ಶಿಪ್ಪನ್ನು ನಡೆಸ್ತಾ ಇದ್ದೀವಿ. ವರ್ಲ್ಡ್ ಕರಾಟೆ ಶೋಟೋಕಾನ್ ಈ ವತಿಯಿಂದ ನಡೆಸ್ತಾ ಇರೋದ್ರಿಂದ ಭಾಳ ಚೆನ್ನಾಗಿ ಅದ್ಭುತವಾಗಿ ನಡೀತಾ ಇದೆ. ಭಾಳ ಸಹಕಾರ ಕೊಡ್ತಾ ಇದ್ದಾರೆ. ನಮ್ಮ ಶಿವಮೊಗ್ಗದಲ್ಲೇ ಮಾಡೋದ್ರಿಂದ ನಮ್ಮ ಶಿವಮೊಗ್ಗ ಜನಗಳು ಹಾಗೂ ಪೇರೆಂಟ್ಸ್ಗಳು ಸಹ ಇದಕ್ಕೆ ಭಾಳ ಒಂದು ಆ, ಪ್ರೋತ್ಸಾಹನ ಕೊಡ್ತಾ ಇದ್ದಾರೆ. ಮಕ್ಕಳು ಸಹ ಭಾಳ ಬಂದು ಚೆನ್ನಾಗಿ ಕಲಿತು ಮತ್ತು ಇಲ್ಲಿ ಬಂದು ಆಡಿ ಒಳ್ಳೊಳ್ಳೆಯ ಆ, ಆ, ಬಹುಮಾನಗಳನ್ನು ಪಡೀತಾ ಇದ್ದಾರೆ. ಈ ಕರಾಟೆಯನ್ನು ಮುಂದುವರಿಸ್ಬೇಕು. ಯಾಕೆಂತಂದರೆ ಈ ಒಂದು ಸ್ಪೋರ್ಟ್ಸಲ್ಲಿ ಮಕ್ಕಳಿಗೆ ಒಳ್ಳೆಯ ಫ್ಯೂಚರ್ ಇದೆ. ಮುಂದೆ ಭವಿಷ್ಯದಲ್ಲಿ ಒಂದು ಯಾವುದೋ ಒಂದು ವಿದ್ಯಾವಂತನಾಗ್ತಾನೆ, ಆ, ಕೆಟ್ಟ ಚಟಗಳನ್ನು ಬಿಡ್ತಾನೆ. ಭಾಳ ಒಳ್ಳೆಯ ಒಂದು ಒಳ್ಳೆಯ ಇದಿದೆ. ಟೂರ್ನಿಮೆಂಟಿಗೆ ತಾವು ಎಲ್ಲರೂ ಬಂದು ಇದನ್ನು ಎಲ್ಲರೂ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊತಾ ಇದ್ದೀವಿ. ಆ, ಧನ್ಯವಾದಗಳು.
ಇಂದಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ಎಲ್ಲ ಪತ್ರಕರ್ತರಿಗೆ ನಾನು ಸ್ವಾಗತವನ್ನು ಕೋರ್ತೇನೆ. ಆ, ನನ್ನ ಹೆಸರು ಆ, ದಲ್ಲಿ ಆ, ಶಿವಮೊಗ್ಗ ಸಿಟಿ ಕರಾಟೆ ಅಸೋಸಿಯೇಷನ್ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಪರೇಶ್.
ಹಾಗೆ ನನ್ನೊಂದಿಗೆ ಆ, ಪತ್ರಿಕಾಗೋಷ್ಠಿಯಲ್ಲಿ ಶ್ರೀಯುತ ದೇವರಾಜ್ ನಾಯ್ಕರು, ಗೌರವಾಧ್ಯಕ್ಷರು, ಶಿವಮೊಗ್ಗ ಸಿಟಿ ಕರಾಟೆ ಅಸೋಸಿಯೇಷನ್, ಹಾಗೆ ಆ, ಸತ್ಯನಾರಾಯಣ ಅವರು, ಅವರು ಸಲಹೆಗಾರರು, ಶಿವಮೊಗ್ಗ ಸಿಟಿ ಕರಾಟೆ ಅಸೋಸಿಯೇಷನ್ ಅವರು ಉಪಸ್ಥಿತರಿದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಮ ಒಂದು ಶಿವಮೊಗ್ಗ ಸಿಟಿ ಕರಾಟೆ ಅಸೋಸಿಯೇಷನ್ನ ಪದಾಧಿಕಾರಿಗಳಂತ ಆ, ಪಂಚಪ್ಪ ಅವರು ಮತ್ತು ಅನೂಪ್, ವೆಂಕಟೇಶ್, ರಾಮಚಂದ್ರ, ಕಾವ್ಯ, ಹಾಂ ಪಂಚಪ್ಪ, ಅದಾದ ನಂತರ ಅನೂಪ್, ವೆಂಕಟೇಶ್, ರಾಮಚಂದ್ರ, ಕಾವ್ಯ, ಮದಿಹಾ, ದಿಗಂತ್, ಆದಿತ್ಯ ಮತ್ತು ಸಚಿನ್. ಇಷ್ಟು ಜನ ಆ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಆ, ಇಂದಿನ ಪತ್ರಿಕಾಗೋಷ್ಠಿ ಆಯೋಜನೆ ಮಾಡಿರುವ ಆ, ಉದ್ದೇಶ ಏನಂತ ಹೇಳಿದ್ರೆ, ನಾವು ಶಿವಮೊಗ್ಗ ಓಪನ್ ಆರನೇ ಅಂತಾರಾಷ್ಟ್ರೀಯ ಕರಾಟೆ ಪಂದ್ಯಾವಳಿಯನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಆಗಸ್ಟ್ ಒಂಬತ್ತು ಮತ್ತು ಹತ್ತರಂದು ಶಿವಮೊಗ್ಗದ ನೆಹರು ಒಳಾಂಗಣ ಕ್ರೀಡಾಂಗಣದಲ್ಲಿ ಆ, ಸದರಿ ಪಂದ್ಯಾವಳಿಯನ್ನು ನಾವು ಆಯೋಜನೆ ಮಾಡ್ತಿದ್ದೇವೆ. ಈ ಒಂದು ಪಂದ್ಯಾವಳಿ ಆ, ನಾವು ಹಲವು ವರ್ಷಗಳಿಂದ ನಮ್ಮ ಶಿವಮೊಗ್ಗ ಸಿಟಿ ಕರಾಟೆ ಅಸೋಸಿಯೇಷನ್ ವತಿಯಿಂದ ಸುಮಾರು ಒಂದು ಹತ್ತು ವರ್ಷದಿಂದ ನಾವು ಸಾಕಷ್ಟು ರಾಜ್ಯ ಮಟ್ಟ, ಅದ್ರ ಜೊತೆಯಲ್ಲಿ ರಾಜ್ಯ ಮಟ್ಟ, South India, Indo Sri Lanka, Indo Nepal ಮತ್ತು ಇಂಟರ್ನ್ಯಾಷನಲ್ ಟೂರ್ನಮೆಂಟ್ಗಳನ್ನ ಈ ರೀತಿ ಸಾಕಷ್ಟು ಹತ್ತು ವರ್ಷಗಳಿಂದ ನಾವು ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ, ಹತ್ತು ಹನ್ನೆರಡು ವರ್ಷದಿಂದ. ಅದೇ ರೀತಿ ಆ, ಕಳೆದ ಕೆಲವು ವರ್ಷಗಳಿಂದ ಶಿವಮೊಗ್ಗ ಓಪನ್ ಮೊದಲ ಇಂತ ಅಂತಾರಾಷ್ಟ್ರೀಯ ಕರಾಟೆ ಪಂದ್ಯಾವಳಿ, ಹೀಗೆ ಎರಡು, ಮೂರು, ನಾಲ್ಕು, ಐದು, ಆ, ಈ ವರ್ಷ ಆರನೇ ಅಂತಾರಾಷ್ಟ್ರೀಯ ಕರಾಟೆ ಪಂದ್ಯಾವಳಿಯನ್ನು ನಾವು ನಡೆಸ್ತಾ ಇದ್ದೀವಿ. ಈ ಒಂದು ಪಂದ್ಯಾವಳಿಗೆ ಆ, ಸುಮಾರು ಸಾವಿರದ ಐನೂರು ಕ್ರೀಡಾಪಟುಗಳು ಭಾಗವಹಿಸುವಂಥ ಸಾಧ್ಯತೆ ಇದೆ. ಈ ಒಂದು ಪಂದ್ಯಾವಳಿಗೆ ಹನ್ನೆರಡು ರಾಜ್ಯಗಳಿಂದ, ದೇಶದ ಹನ್ನೆರಡು ರಾಜ್ಯಗಳಿಂದ ಆ, ಸ್ಪರ್ಧಿಗಳು ಪಂದ್ಯಾವಳಿಗೆ ಆಗಮಿಸ್ತಾ ಇದ್ದಾರೆ. ಹಾಗೆ ಆ, ಶ್ರೀಲಂಕಾ ಮತ್ತು ನೇಪಾಳದಿಂದ ಸಹ ಸ್ಪರ್ಧಿಗಳು ಬರ್ತಾ ಇದ್ದಾರೆ. ಹಾಗೆ ಆ, ಅಮೆರಿಕಾಯಿಂದ ನಮ್ಮ ಒಂದು ಶೋಟೋಕಾನ್ ವರ್ಲ್ಡ್ ಕರಾಟೆಯ ಗ್ರ್ಯಾಂಡ್ ಮಾಸ್ಟರ್ ಆ, ಪೆರ್ರಿ ಎಫ್ ಮೌಲೆ ಅವರು, ಅಮೆರಿಕಾಯಿಂದ Shotokan world karate grand master ಅವರು ಸಹ ಆಗಮಿಸ್ತಾ ಇದ್ದಾರೆ. ಆ, ಮತ್ತೆ ಪಂದ್ಯಾವಳಿಯ ಹೈಲೈಟ್ಸ್ ಏನಂದ್ರೆ ಇನ್ನೊಂದು, ಆ, ಭಾರತದ ಬಹುಭಾಷಾ ನಟರಾದಂಥ ಆ, ಶ್ರೀಯುತ ಸುಮನ್ ತಲ್ವಾರ್ ಅವರು, ಅವರು ಕರಾಟೆ ಅಂದರೆ ಸಾಕಷ್ಟು ಗೌರವ ಅವರಿಗೆ, ಕರಾಟೆ ಬ್ಲ್ಯಾಕ್ ಬೆಲ್ಟ್ ಅವರು, ಆ, ಸುಮನ್ ತಲ್ವಾರ್ ಅವರು ಬಹುಭಾಷಾ ನಟರವರು, ಅವರು ಸಹ ಪಂದ್ಯಾವಳಿಯ ಉದ್ಘಾಟನೆಗೆ ಅವರು ಆಗಮಿಸ್ತಾ ಇದ್ದಾರೆ. ಹಾಗೆ ಈ ಒಂದು ಪಂದ್ಯಾವಳಿ ಆರರಿಂದ ಹದಿನೆಂಟು ವರ್ಷ ಮೇಲ್ಪಟ್ಟ ಆ, ಕ್ರೀಡಾಪಟುಗಳು, ಆರನೇ ಆರನೇ ಒಂದು ಸಿಕ್ಸ್ತ್ ಎಷ್ಟು ಆರು ವಯಸ್ಸಿಂದ ಹದಿನೆಂಟು ವರ್ಷ ಮೇಲ್ಪಟ್ಟ ತನಕ ಆ, ವಿವಿಧ ವಿಭಾಗದಲ್ಲಿ ಪಂದ್ಯಾವಳಿಯಲ್ಲಿ ನಡೀತಾ ಇದೆ. ಇದರಲ್ಲಿ ಎರಡು ವಿಭಾಗ ಇರುತ್ತೆ, ಒಂದು ಕಥಾ ಮತ್ತು ಕುಮತಿ ಅಂತೇಳಿ. ಆ, ಕಥಾ ಅಂದರೆ ವೈಯಕ್ತಿಕ ಪ್ರದರ್ಶನವನ್ನು ತೋರಿಸ್ತಾರೆ, ಕುಮತಿ ಅಂತ ಹೇಳಿದ್ರೆ ಇಬ್ಬರು ಫೈಟ್ ಮಾಡ್ತಾರೆ, ಈ ರೀತಿ ಒಂದು ವೈಯಕ್ತಿಕ ಪ್ರದರ್ಶನವನ್ನು ತೋರ್ತಾರೆ. ಹಾಗೆ ಪಂದ್ಯಾವಳಿಯಲ್ಲಿ ಶಿವಮೊಗ್ಗದ ಸ್ಥಳೀಯ ಕ್ರೀಡಾಪಟುಗಳು ಇನ್ನೂರು ಸ್ಥಳೀಯ ಕ್ರೀಡಾಪಟುಗಳು ಆ, ಶಿವಮೊಗ್ಗದವರು ಪಂದ್ಯಾವಳಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಆ, ಪಂದ್ಯಾವಳಿಯಲ್ಲಿ ಅತಿ ಹೆಚ್ಚು ಯಾರು ಸ್ಪರ್ಧಿಗಳನ್ನ ತರ್ತಾರೆ ತಂಡ, ಅಂಥ ತಂಡಕ್ಕೆ ನಾವು ಆ, ಹಲವು ವರ್ಷಗಳಂತೆ ಈ ವರ್ಷವೂ ಒಂದು ಬೈಕನ್ನು ಕೊಡುವಂಥ ಇದನ್ನು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ಕೊಡ್ಕೊಂಬಂದಿದ್ದೀವಿ. ಈ ವರ್ಷವೂ ಅಷ್ಟೇ ಆ, ಪಂದ್ಯಾವಳಿಗೆ ಅತಿ ಹೆಚ್ಚು ಯಾರು ಸ್ಪರ್ಧಿಗಳನ್ನ ತರ್ತಾರೆ ಅವರಿಗೆ ಬೈಕನ್ನು ಕೊಡ್ತಾ ಇದ್ದೀವಿ. ಆ, ಮತ್ತು ಪಂದ್ಯಾವಳಿಗೆ ಬರುವಂಥ ಎಲ್ಲ ಕ್ರೀಡಾಪಟುಗಳಿಗೆ ಮತ್ತು ತರಬೇತುದಾರಿಗೆ, ತೀರ್ಪುಗಾರರಿಗೆ ಊಟದ ವ್ಯವಸ್ಥೆ ಮತ್ತು ಪ್ರಥಮ ಚಿಕಿತ್ಸೆ ಇವನ್ನೆಲ್ಲ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಆ ತೀರ್ಪುಗಾರರಿಗೆ ಸಂಬಂಧಪಟ್ಟಂಗೆ ಆ, ಏಷ್ಯನ್ ತೀರ್ಪುಗಾರರು ಮತ್ತು ರಾಷ್ಟ್ರೀಯ ತೀರ್ಪುಗಾರರು ಈ ಒಂದು ಪಂದ್ಯಾವಳಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮತ್ತು ಅದ್ರ ಜೊತೆಯಲ್ಲಿ ಮತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಆ, ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಆ, ಕರಾಟೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಪ್ರಥಮ ಬಾರಿಗೆ ಆ, ದೊಡ್ಡ ಟ್ರೋಫಿಗಳನ್ನ ಕೊಡಬೇಕು ಅಂತ ಈ ರೀತಿ ಈ ಸತಿ ನಾವು ಡಿಸೈಡ್ ಮಾಡಿದ್ವಿ. ಡಿಸೈಡ್ ಮಾಡಿಬಿಟ್ಟು ದೊಡ್ಡ ಟ್ರೋಫೀಸ್ನ ಇಲ್ಲೇ ಪತ್ರಿಕಾಗೋಷ್ಠಿಯಲ್ಲೇ ಅದನ್ನು ಲಾಂಚ್ ಮಾಡಿಬಿಟ್ಟು ಯಾರು ಪಂದ್ಯ ಪಂದ್ಯಾವಳಿಯಲ್ಲಿ ಅತಿ ಹೆಚ್ಚು ಪ್ರದರ್ಶನ ತೋರ್ತಾರೆ ಚೆನ್ನಾಗಿ ಯಾವ ತಂಡ, ಆ ತಂಡಕ್ಕೆ ಈ ಒಂದು ಟ್ರೋಫಿಗಳನ್ನ ಕೊಡಬೇಕು ಅಂತ ನಿರ್ಧಾರ ಮಾಡಿ ಇವತ್ತು ಅದನ್ನು ಇಲ್ಲೇ ಒಂದು ಲಾಂಚ್ ಮಾಡುವಂಥದ್ದನ್ನು ಮಾಡ್ತಾ ಇದ್ದೀವಿ. ಯಾಕಂದರೆ ಇದು ರಾಜ್ಯದಲ್ಲೇ ಫಸ್ಟ್ ಟೈಮು, ಯಾಕಂದರೆ ಇಷ್ಟು ದೊಡ್ಡ ಟ್ರೋಫಿಗಳನ್ನ ಕರಾಟೆ ಇದರಲ್ಲಿ ಕೊಡ್ತಾ ಇರೋದು. ಸಾಮಾನ್ಯ ಚಿಕ್ಕ ಚಿಕ್ಕ ಟ್ರೋಫಿಗಳನ್ನ ಕೊಡ್ತಾ ಇದ್ರು. ಆ, ನಾವು ಇದನ್ನು ಫಸ್ಟ್ ಟೈಮ್ ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ಇದನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಪಂದ್ಯಾವಳಿಯ ನೆನಪಿನ ಕಾಣಿಕೆಗಳು ಮತ್ತು ಮೆಡಲ್ಸು, ಸರ್ಟಿಫಿಕೇಟ್ಸು ಈ ಎಲ್ಲ ಅದರ ಮಾಡೆಲ್ಗಳನ್ನ ತಂದಿದ್ದೀವಿ. ಅದನ್ನು ಸಹ ಇವತ್ತು ನಾವು ಬಿಡುಗಡೆಗೊಳಿಸ್ತಾ ಇದ್ದೀವಿ. ಏನಾದ್ರು ಮಾತಾಡೋವಾಗಿದ್ರೆ ಕೇಳ್ಬೋದು sir. Sir thousand five hundred ಒಬ್ರಿಗೆ ಒಬ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಸಾವಿರದ ಐನೂರು ಜನ ಬರ್ತಾರಲ್ಲ, ಅವ್ರಿಗೆ ಅಕಾಮಿಡೇಷನ್ ಫುಲ್ಲು ಹೋಟೆಲ್ಸ್ ಬುಕ್ ಆಗಿಬಿಡುತ್ತೆ, ಆಮೇಲೆ ಸಮಸ್ಯೆ ಆಗುತ್ತೆ ಅಂತೇಳಿ ಅದ್ರ ಮೇಲೆ ಮಾಡ್ಕೊಳೋದಿಲ್ಲ. ಓಕೆ.
ಏ ಬೇಡ ಬಿಡಿ ದೇವರಾಜ್. ಅವರು ಅವ್ರು ಮರೆ ಆಗಲಿ ಅಂತಲೇ ನಾವು ಈಗ ಬಂದಿದ್ದು.
ನಾಯಕರ ಎದುರುಗಡೆ ನೋಡಿ.
ಅವ್ರು ಯಾವಾಗಲೂ ಎದುರುಗಡೆನೇ ನೋಡೋದು ಸರ್.